ಈ ಥರದ ಒಂದು ಲೆವೆಲಿಗೆ ಅವರು ಬೆಳೆದಿದ್ದಾರೆ ಅಂದರೆ ನಮಗೆ ಅದು ಬಹಳ ಪ್ರೌಢ ಭಾವನೆ ನಮ್ಮಲ್ಲಿ ಬರ್ತಾ ಇದೆ, ನಮ್ಮೂರಿನ ಹುಡುಗ ಅಂತ ಹೇಳೋದು.
Accept people as they are ಅಂತ ಹೇಳುವಂಥದ್ದನ್ನು ಸ್ಪಷ್ಟವಾಗಿ ಎಲ್ರಿಗೂ ತಿಳಿಸುವಂಥ ಇದೆ.
ಒಳ್ಳೆ ಮೂವಿ. ಹಾಲಲ್ಲಿ ಬೆರೆತಿರುವ ಕಲ್ಲು ಸಕ್ಕರೆಗೆ ರುಚಿಯಲ್ಲಿ ಸಿಹಿಯುಂಟು, ರೂಪದ ಸುಳಿವಿಲ್ಲ. ಇದೊಂದು ಮನದಲ್ಲಿ ಯಾವತ್ತೂ ಉಳಿಯುವ ಮಾತು.
ರಾಧಾಕೃಷ್ಣ ಪ್ರೀತಿಯನ್ನು ಈ ಕಾಲಕ್ಕೆ ಒಂದು ಹೋಲಿಸಿ ಮಾಡಿದಂಥ ಒಂದು ಕತೆ ಅದ್ಭುತ.
ಮಯೂರು ನನ್ನ ಸ್ಟೂಡೆಂಟ್ ಅಂತ ಹೇಳ್ಕೊಳ್ಳಿಕ್ಕೂ ಹೆಮ್ಮೆ ಆಗ್ತದೆ. ಕನ್ನಡದ ಅಭಿಮಾನ, ಕನ್ನಡದ ಪದಗಳು ತುಂಬ ಖುಷಿ ಆಯ್ತು.
ಇದು ಭಾವನೆಗಳಿರುವ ವ್ಯಕ್ತಿಗಳಿಗೆ ಅದ್ಭುತವಾದ ಒಂದು ಸಿನಿಮಾ.
ಭಾವತೀರಯಾನ ಸೂಪರ್ ಮೂವಿ, ಎಲ್ಲರೂ ನೋಡಿ ತಮ್ಮ ಭಾವನೆ ಹೇಗೆ ಅಂತಲೇ ಅರ್ಥ ಮಾಡ್ಕೋಬೋದು. Super super movie.
ಒಬ್ಬ ಕಲಾವಿದ ಯಾವ ರೀತಿಯಲ್ಲಿ ಆಳವಾಗಿ ಅದನ್ನು ಅಧ್ಯಯನ ಮಾಡಿ ಬರೆದಿರ್ತಾನೋ ಅದರ ಮೇಲೆ ಸಮಾಜಕ್ಕೆ ಕೊಡುವಂತಹ ಕೊಡುಗೆಗಳು ತುಂಬ ಇರ್ತದೆ ಅಂತ ಹೇಳಿದೆ. ಬಟ್ ತುಂಬ ಆಳವಾಗಿ ಅಧ್ಯಯನ ಮಾಡಿ ಒಂದು ಸಂಸಾರದ ಒಳಗೆ ಅಥವಾ ಒಂದು ಜೀವನದಲ್ಲಿ ಬರುವಂತಹ ಕೆಲವೊಂದು ಘಟನೆಗಳನ್ನು ಆಧರಿಸಿಕೊಂಡು ಮಾಡಿದ್ದಾರೆ.
ಪ್ರತಿಕ್ರಿಯೆ ಭಾಳಷ್ಟು ಒಳ್ಳೆಯದಾಗಿದೆ. ನಾವು ಕೂಡ ನಿರೀಕ್ಷೆ ಮಾಡಲಿಲ್ಲ ಮಕ್ಕಳು ಏನು ಮಾಡ್ತಾರೆ ಏನೋ ಅಂತಿತ್ತು. ಆದರೆ ಬಹುಶಃ ನೋಡಿದವರೆಲ್ಲ ಮತ್ತೊಮ್ಮೆ ನೋಡಬೇಕನ್ನುವಂಥ ತವಕದಲ್ಲಿ ಸಾಕಷ್ಟು ಜನ ಮತ್ತೆ ಮತ್ತೆ ಬಂದು ನೋಡುವಂಥ ವ್ಯವಸ್ಥೆಗಳಾಗ್ತಾ ಇದ್ದಾವೆ.
ಆತ್ಮೀಯ ವೀಕ್ಷಕರೇ ನಮಸ್ತೆ. ಭಾವತೀರಯಾನ ಸುಳ್ಯದ ಹುಡುಗ ಇವತ್ತು ಕನ್ನಡ ಚಲನಚಿತ್ರದಲ್ಲಿ ತುಂಬ ಒಂದು ಅದ್ಭುತವಾದ ಚಲನಚಿತ್ರವನ್ನು ನಿರ್ದೇಶಿಸುವ ಮಟ್ಟಕ್ಕೆ ಬೆಳೆದಿರುವಂಥದ್ದು ನಮ್ಮೆಲ್ಲರಿಗೂ ಕೂಡ ಹೆಮ್ಮೆಯ ಸಂಗತಿ. ಮಯೂರ್ ಅಂಬೇಕಲ್ ಸ್ವತಃ ನಿರ್ದೇಶನ, ಸಂಗೀತ ನಿರ್ದೇಶನ, ಗಾಯನ, ಸಂಭಾಷಣೆ, ಚಿತ್ರಕಥೆ ಹೀಗೆ ಅನೇಕ ಆಯಾಮಗಳಲ್ಲಿ ಈ ಒಂದು ಭಾವತೀರಯಾನದಲ್ಲಿ ತನ್ನ ಒಂದು ಸೃಜನಶೀಲತೆಯನ್ನು ಸಾಬೀತುಪಡಿಸಿದಂಥ ಓರ್ವ ಕಲಾವಿದ. ಖಂಡಿತವಾಗಿಯೂ ಸುಳ್ಯದಕ್ಕೆ ಹೆಮ್ಮೆ. ಇವತ್ತು ಕಳೆದ 10 ದಿನಗಳಿಂದ ಪುತ್ತೂರಿನ ಭಾರತ್ ಸಿನಿಮಾಸ್ನಲ್ಲಿ ಪ್ರದರ್ಶನಗೊಳ್ತಾ ಇದೆ. ದಿನಂಪ್ರತಿ ಕಿಕ್ಕಿರಿದ ಜನಸಂದಣಿಯಲ್ಲಿ ಪ್ರದರ್ಶನಗೊಳ್ತಾ ಇದೆ. ಅದನ್ನು ವೀಕ್ಷಿಸಿದಂಥ ಏನು ವೀಕ್ಷಕರು ಏನು ಹೇಳ್ತಾರೆ ಕೇಳೋಣ ಬನ್ನಿ.
ಪ್ರೀತಿ ತುಂಬ್ತಾ ಇರೋ ಮನಸ್ಸಲ್ಲಿ ಒಂಟಿತನ ಖಾಲಿ ಆಗುತ್ತೆ. ಸೂರ್ಯನ ಬೆಳಕನ್ನ ಚಂದ್ರನಲ್ಲಿ ನೋಡಿ ಭೂಮಿ ತನ್ನ ಒಂಟಿತನ ಮರೆಯುತ್ತೆ.
ಇಲ್ಲಿಲ್ಲ ಬೆಳಕೆಂಬ ಸಹಕಾರಿ.
ನಿಮ್ಮೆಲ್ಲರ ತಲೆಯಲ್ಲೂ ಒಂದೊಂದು ಪ್ರಶ್ನೆ ಓಡ್ತಾ ಇದೆ, ಏನ್ ಮಾಡ್ತಿದ್ದಾರೆ, ಯಾಕ್ ಮಾಡ್ತಿದ್ದಾರೆ, ಎಷ್ಟೊತ್ತಿಗೆ ಮುಗಿಸ್ತಾರೆ ಅಂತೆಲ್ಲ.
ಪ್ರಿಯ ವೀಕ್ಷಕರೇ, ಸುಳ್ಯದ ಹುಡುಗ ಮಯೂರ್ ಅಂಬೆಕಲ್ಲು ಚಂದನವನಕ್ಕೆ ಭರ್ಜರಿ ಎಂಟ್ರಿ ಕೊಟ್ಟಿದ್ದಾರೆ. ತನ್ನ ಚೊಚ್ಚಲ ಚಿತ್ರ ನಿರ್ದೇಶನದಲ್ಲಿ ಭರವಸೆ ನಿರೀಕ್ಷೆ ಮೂಡಿಸಿದ್ದಾರೆ. ಫೆಬ್ರವರಿ 21ರಂದು ಬಿಡುಗಡೆಗೊಂಡಿರುವ ಭಾವತೀರಯಾನ ಚಲನಚಿತ್ರ ಪ್ರೇಕ್ಷಕರ ಮನಗೆದ್ದಿದ್ದು ಎರಡನೇ ವಾರಕ್ಕೆ ದಾಪುಗಾಲಿಡುತ್ತಿದೆ. ಫೆಬ್ರವರಿ ತಿಂಗಳಿನಲ್ಲಿ ಬಿಡುಗಡೆಗೊಂಡ ಚಲನಚಿತ್ರಗಳಲ್ಲಿ ಬೆಂಗಳೂರಿನ ಫಿಲ್ಮ್ ಕಾರ್ನರ್ನ ವತಿಯಿಂದ ರಾಜ್ಯ ಮಟ್ಟದಲ್ಲಿ ಆಯ್ಕೆ ಮಾಡುವ ತಿಂಗಳ ಮೂವಿ ಆಫ್ ವೀಕ್ಗೆ ಭಾವತೀರಯಾನ ಚಿತ್ರ ಆಯ್ಕೆಯಾಗಿದೆ. ಭಾವತೀರಯಾನ ಚಲನಚಿತ್ರ ಮೂಲಕ ಮಯೂರ್ ಅಂಬೆಕಲ್ಲು ಪೂರ್ಣ ಪ್ರಮಾಣದ ಚಿತ್ರಕಥೆ ರಚನಾಕಾರನಾಗಿ ಚಿತ್ರದ ನಿರ್ದೇಶಕನಾಗಿಯೇ ಕಾಣಿಸಿಕೊಂಡದ್ದು ನಮ್ಮ ಕಣ್ಣೆದುರಿನ ವಿಸ್ಮಯ. ಸದಾ ಮೌನವಾಗಿಯೇ ಕನಸು ಕಾಣುತ್ತಿದ್ದ ಹಿತಮಿತ ಭಾಷಿಗ ಮಯೂರ್ ಅಂಬೆಕಲ್ಲು ಇದೀಗ ಮೌನವಾಗಿಯೇ ಸಾಧಿಸಿದ್ದಾರೆ, ಚಿತ್ರರಂಗದ ಮನಗೆದ್ದಿದ್ದಾರೆ. ನಿರ್ದೇಶಕ ಮಯೂರ್, ಅಭಿನಯಿಸಿದ ತೇಜಸ್ ಕಿರಣ್, ಚಂದನ, ಅನಂತಕೃಷ್ಣ, ವಿಭಾ ಡೋಂಗ್ರೆ ಮುಂತಾದವರೆಲ್ಲ ಅದ್ಭುತ ಪ್ರತಿಭೆ ತೋರಿದ್ದಾರೆ.
ಹೇಗಿತ್ತು?
ಚೆನ್ನಾಗಿತ್ತು.
ಚೆನ್ನಾಗಿದೆ. ಏನಾದರೂ
ಚೆಂದ ಮಾಡಿದ್ದಾರೆ, ಸ್ಟೋರಿ ಎಲ್ಲ ಒಳ್ಳೆದಾಗಿದೆ, ಮ್ಯೂಸಿಕ್ ಎಲ್ಲ
ಹೇಗಿತ್ತು?
ಚೊಚ್ಚಲ ಪ್ರಯತ್ನ ಬಹಳ ಅದ್ಭುತವಾಗಿದೆ. ಯಾಕೆಂದರೆ ನಾವು ಒಂಥರ ಒಂದು ಇದರಲ್ಲಿ ಬಂದಿದ್ದೆವು, ಯಾವ ಥರ ಮಾಡಿರ್ತಾರೋ ನಮ್ಮ ಊರಿನವರಿಗೆ ಆ ಒಂದು ಇದಿದ್ದಿರ ಇರೋದಿಲ್ಲಲ್ಲ. ಅಂದರೆ ಆ ಫಿಲ್ಮ್ ಟಚ್ ಇಂಡಸ್ಟ್ರಿಗಳ ಟಚ್ಗಳಲ್ಲಿ ಇಲ್ಲದವರು ಅಲ್ಲಿ ಹೋಗಿ ಆ ಇಂಡಸ್ಟ್ರಿಯಲ್ಲಿ ಈ ಥರದ ಒಂದು ಲೆವೆಲಿಗೆ ಅವರು ಬೆಳೆದಿದ್ದಾರೆ ಅಂದರೆ ನಮಗೆ ಅದು ಬಹಳ ಪ್ರೌಢ ಭಾವನೆ ನಮ್ಮಲ್ಲಿ ಬರ್ತಾ ಇದೆ, ನಮ್ಮೂರಿನ ಹುಡುಗ ಅಂತ ಹೇಳೋದು.
ನಮ್ಮೂರಿನ ಹುಡುಗ
ಸೊ ಯಾವತ್ತಿಗೂ
ಎಂಜಾಯ್ ಮಾಡಿದೆವು, ಖುಷಿ ಆಯಿತು.
ತುಂಬ ಖುಷಿಯಾಯಿತು ಸರ್. ಅಂದರೆ accept people as they are ಅಂತ ಹೇಳುವಂಥದ್ದನ್ನು ಸ್ಪಷ್ಟವಾಗಿ ಎಲ್ರಿಗೂ ತಿಳಿಸುವಂಥ ಇದೆ. ಅಂದರೆ ಮನುಷ್ಯ ಮಾಡುವ ಯಾವುದೇ ಒಂದು ತಪ್ಪು ಅಂತ ಅನಿಸ್ಬೋದು ಸಮಾಜದಲ್ಲಿ, ಆದರೆ ಅದಕ್ಕೆ ಅವನಿಗೆ ನಿಜವಾಗಿ ಆ ಒಂದು ಪ್ರೀತಿಯ ಕೊರತೆ ಕಾರಣ ಅಂತ ಹೇಳುವಂಥದ್ದು ಸ್ಪಷ್ಟ ಆಗ್ತದೆ. ಅದರಿಂದ ಒಳ್ಳೆಯ ಎಂಡಿಂಗನ್ನು ಕೊಟ್ಟಿದ್ದಾರೆ, ಖುಷಿಯಾಯಿತು.
Thank you.
ತುಂಬ ಒಳ್ಳೆ ಮೂವಿ. ಹಾಲಲ್ಲಿ ಬೆರೆತಿರುವ ಕಲ್ಲು ಸಕ್ಕರೆಗೆ ರುಚಿಯಲ್ಲಿ ಸಿಹಿ ಉಂಟು, ರೂಪದ ಸುಳಿವಿಲ್ಲ. ಇದೊಂದು ಮನದಲ್ಲಿ ಯಾವತ್ತೂ ಉಳಿಯುವ ಮಾತು.
ಮತ್ತೆ ಮತ್ತೆ ಮೆಲುಕು ಹಾಕುವಂಥ ಸಾಲುಗಳು.
ಮತ್ತೆ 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 ಮೆಲುಕು ಹಾಕುವ ಸಾಲುಗಳು. ಸಾಹಿತ್ಯ ತುಂಬ ಚಂದ ಉಂಟು.
ವಾಣಿ.
ಹಾಗೆ.
ಖುಷಿ ಆಯಿತು. ಒಳ್ಳೆಯ ಒಂದು ಮೀನಿಂಗ್ ಇದ್ದ ಮೂವಿ.
ಅದು ಆ ರಾಧಾಕೃಷ್ಣ ಪ್ರೀತಿಯನ್ನು ಈ ಕಾಲಕ್ಕೆ ಒಂದು ಹೋಲಿಸಿ ಮಾಡಿದಂಥ ಒಂದು ಕತೆ ಅದ್ಭುತ.
ಒಂದು ಒಳ್ಳೆಯ ಸಿನಿಮಾ. ನಾನು 2 ಗಂಟೆ 20 ನಿಮಿಷ ಒಳ್ಳೆಯ ಸಿನಿಮಾ ನೋಡಿದ್ದೇನೆ. ಇದರ ನಿರ್ದೇಶಕರಾದ ಮಯೂರ್ ಅಂಬೇಕರ್ ಅವರನ್ನು ನಾನು ಅಭಿನಂದಿಸ್ತೇನೆ. ಅದ್ಭುತ.
ಮೂವಿ ಚೆನ್ನಾಗಿತ್ತು, ಸೀನರಿ ಅದಿದೆಲ್ಲ, ಆದರೆ ಲಾಸ್ಟಲ್ಲಿ ಸ್ವಲ್ಪ ಬೇಜಾರಾಯಿತು, ಇಮೋಷನಲ್.
ನಮಸ್ತೆ, ಚೆನ್ನಾಗಿದೆ ಕತೆ. ನಮ್ಮದೇ ಊರಿನ ಕತೆ, ಹಳ್ಳಿಯ ಸೀನರಿ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ. ಮಯೂರು ನನ್ನ ಸ್ಟೂಡೆಂಟ್ ಅಂತ ಹೇಳ್ಕೊಳ್ಳಿಕ್ಕೂ ಹೆಮ್ಮೆ ಆಗ್ತದೆ. ಕನ್ನಡದ ಅಭಿಮಾನ, ಕನ್ನಡದ ಪದಗಳು ತುಂಬ ಖುಷಿ ಆಯ್ತು. ಅವನಿಗೂ ಅವರ ಮನೆಯವರಿಗೂ ಹಾಗೆ ಕನ್ನಡಿಗರು ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಹಾರೈಸ್ತೇನೆ.
ಸೂಪರ್ ಇತ್ತು ಎಲ್ಲ. ಸೂಪರ್ ಆಗಿದೆ, ಚೆನ್ನಾಗಿತ್ತು.
ಫಿಲ್ಮ್ ಚಂದ ಇತ್ತು. ಅದರಲ್ಲಿ ಅಪ್ಪ ಮಗಂದೆಲ್ಲ ಕ್ಯಾರೆಕ್ಟರ್ ಮತ್ತು ಜಾಸ್ತಿ ಅವರು ಸಣ್ಣದಿರುವ ಕತೆ ಎಲ್ಲ ಹೇಳೋದೆಲ್ಲ ಚೆಂದಾಗಿತ್ತು.
ಫಿಲ್ಮ್ ತುಂಬ ಚೆನ್ನಾಗಿತ್ತು.
ಇದು ಭಾವನೆಗಳಿರುವ ವ್ಯಕ್ತಿಗಳಿಗೆ ಅದ್ಭುತವಾದ ಒಂದು ಸಿನಿಮಾ. ಭಾವನೆಗಳು ತುಂಬಿರಬೇಕು, ಇಲ್ಲಾಂದರೆ ಅದು ಅರ್ಥ ಆಗೋದಿಲ್ಲ. ಇದು ಅತ್ಯುತ್ತಮವಾಗಿ ನಡೆಸಿಕೊಟ್ಟಿದ್ದಾರೆ ಇವರು ಈ ಚಿತ್ರ ಫಿಲ್ಮನ್ನು. ಒಳ್ಳೆಯದಾಗಲಿ, ಆಲ್ the best.
Bhavateerayana super movie, ಎಲ್ಲರೂ ನೋಡಿ ತಮ್ಮ ಭಾವನೆ ಹೇಗೆ ಅಂತಲೇ ಅರ್ಥ ಮಾಡ್ಕೋಬೋದು. Super super movie.
ಒಳ್ಳೆ ಸಿನಿಮಾ, ಉತ್ತಮ ಸಿನಿಮಾ.
ಚೆನ್ನಾಗಿತ್ತು. ಎಲ್ಲ ಎಲ್ಲ ಆಯಾಮಗಳಿಂದ ಸಹ ಅವರು ಚೆನ್ನಾಗಿ ಶೂಟ್ ಮಾಡಿದ್ದಾರೆ. ಅದನ್ನು ಎಲ್ಲ ಭಾವನೆಗಳನ್ನು ಇದರಲ್ಲಿ ತೋರಿಸಿದ್ದಾರೆ. ಭಾಳ ಚೆನ್ನಾಗಿತ್ತು.
ತಮ್ಮ ಹೆಸರು? ಪುತ್ತೂರೇ? Sullia. ಚೆಂದಾಗಿತ್ತಾ? ಹೆಸರು ಹೇಳಿ. ಫ್ಯಾಮಿಲಿ ಸಮೇತ ಬಂದಿದ್ದೀರಿ. ಹೇಳಿ, ಚೆನ್ನಾಗಿತ್ತಾ? ಹೇಗಿತ್ತು ಮೇಡಮ್ ಫಿಲ್ಮು? ಒಳ್ಳೆಯಾ? ಸರ್, ಹೆಂಗಿತ್ತು ಫಿಲ್ಮ್ ಹೇಳಿ? ಲೈಕ್ ಇತ್ತಾ? ಮೇಡಮ್, ಹೇಗಿತ್ತು ಫಿಲ್ಮು? ಚೆನ್ನಾಗಿತ್ತು. ಸರ್, ಹೆಂಗಿತ್ತು ಫಿಲ್ಮು? ಮೇಡಮ್, ಹೇಗಿತ್ತು ಫಿಲ್ಮು?
ಇತ್ತೀಚಿನ ಈ ಸಮಯದಲ್ಲಿ ಈ ರೀತಿಯ ಫಿಲ್ಮ್ಗಳನ್ನು ನಿರೀಕ್ಷೆ ಸಾಧ್ಯವೇ ಇಲ್ಲ. ಅದನ್ನು ಹೌದು, ಯಾಕಂದರೆ ಇದರಲ್ಲಿ ಯಾವುದೇ ಪೆಟ್ಟು ಗುಡ್ಡು ಗಲಾಟೆ ಡಾಂಬು ಯಾವುದೂ ಇಲ್ಲ. ಭಾರಿ ಚಂದ ಒಂದು ಒಳ್ಳೆಯ ಒಂದು ಸದಭಿರುಚಿಯ ಸಾಂಸ್ಕೃತಿಕವಾಗಿರುವಂಥ ರಸವತ್ತಾದ ಒಂದು ಕಥೆಯನ್ನು ನೀಡಿದ್ದೀರಿ.
Thank you.
ತುಂಬ ಚೆನ್ನಾಗಿತ್ತು, ಅದು ಚೆನ್ನಾಗಿತ್ತು. ಸ್ಕ್ರಿಪ್ಟ್ ರೈಟಿಂಗ್ ಚೆನ್ನಾಗಿತ್ತು, ಅದರಲ್ಲಿ ಟ್ವಿಸ್ಟ್ಗಳು ತುಂಬ ಚೆನ್ನಾಗಿತ್ತು. ಕಂಪ್ಲೀಟ್ ಆರೋಹ ಫಿಲ್ಮ್ಸ್ ಟೀಮ್ಗೆ ಮತ್ತು ಎಲ್ಲರಿಗೂ ಕೂಡ ಆಲ್ the best ಅಂತ ಹೇಳ್ತೀನಿ.
ಹೇಗಿತ್ತು ಭಾವತೀರ?
ನಮ್ಮೂರ ಹುಡುಗ ಮಯೂರ್ ಅಂಬೇಕಲ್ ಮತ್ತೆ ಟೀಮ್ ಮಾಡಿದ್ದಾರೆ. ಹೇಗೆ ಅನಿಸ್ತು ನಿಮಗೆ ಮೂವಿ? ಹೇಗೆ ಅನಿಸ್ತು ನೋಡಿ ಸರ್? ಹೇಗಿತ್ತು ಮೂವಿ? Thank you, thank you madam. ಹೇಗೆ ಅನಿಸ್ತು ನಿಮಗೆ ಮೂವಿ? ಸರ್, ಹೇಗಿದೆ ಪಿಕ್ಚರ್? ಚೆನ್ನಾಗಿದೆ. ಭಾವತೀರಯಾನ. Thank you madam. ಹೇಗೆ ಅನಿಸ್ತು ಭಾವತೀರಯಾನ? ನಮ್ಮ ಭಾವನೆಗಳ ಜೊತೆ ಜೊತೆಗೆ ಸಾಗುವಂತ ಒಂದು ಮೂವಿ. ನಮ್ಮ ಊರಿನ ಹುಡುಗ ಮಾಡಿದ್ದಾರೆ. Thank you, thank you. ಹೇಗೆ ಸರ್ ಮೂವಿ? ಹೇಗಿದೆ? ಹೇಗೆ ಅನಿಸ್ತು ಮೂವಿ ಮೇಡಮ್? ಹೇಗೆ ಅನಿಸ್ತು ಎಲ್ರಿಗೂ ಮೂವಿ ಭಾವತೀರಯಾನ ಮೂವಿ?
ಒಳ್ಳೆದಿದೆ. ಈ ಘಟನೆಗಳು ಕೆಲವು ಕೆಲವರಿಗೆ ಮರುಕಳಿಸಿರ್ಬೋದು ಬಂದವರಿಗೆ.
ಈ ಒಂದು ಕುಟುಂಬ ಬಂದು, ಫ್ಯಾಮಿಲಿ ಬಂದು ನೋಡುವಂತ ಫಿಲ್ಮ್ ಮಾಡಿದ್ದಾರೆ ಅಂತ ಅನಿಸ್ತಲ್ಲ. Okay, thank you. ಹೇಗೆ ಅನಿಸ್ತು?
ಬಹಳ ಅದ್ಭುತವಾಗಿತ್ತು. ನಾನು ನಿರೀಕ್ಷೆ ಮಾಡಿರಲಿಲ್ಲ ನಮ್ಮೂರಿನ ಹುಡುಗ ಇಷ್ಟೊಂದು ಚೆನ್ನಾಗಿರುವ ಫಿಲಮನ್ನು ಕೊಡ್ತಾನೆ ಅಂತೇಳಿ. ನಿಜವಾಗ್ಲೂ ಅವ ಮಾಡಿದ್ದಾನೆ ಅಂತ ಹೇಳಿ ಬಂದದ್ದು ನಾನು. ಫಿಲ್ಮಿಗೆ ಬರಲಿಕ್ಕೆ ಬ್ಯುಸಿ ಶೆಡ್ಯೂಲ್ ಆಗುವುದಿಲ್ಲ. ಆದರೆ ನಮ್ಮೂರ ಹುಡುಗನಿಗೆ ನಾವೆಲ್ಲರೂ ಎಂಕರೇಜ್ ಮಾಡಬೇಕು, ಎಲ್ಲರೂ ಬಂದು ನೋಡಬೇಕು ಅಂತ ಹೇಳಿ ನಾನು ಬಯಸ್ತೇನೆ ಮಾತ್ರ.
ಎನ್ಕರೇಜ್ ಮಾಡುವಂತ
ತುಂಬ ಯಾವ ಹಂತದಲ್ಲೂ ಕೂಡ ಬೋರ್ ಹೊಡಿಸುವುದಿಲ್ಲ. ಈ ಇಡೀ ಫಿಲ್ಮ್ ಬಹಳ ಚೆನ್ನಾಗಿದೆ.
Thank you, thank you.
ತುಂಬ ಚೆನ್ನಾಗಾಗಿದೆ, ಅದ್ಭುತವಾದ ಕಲ್ಪನೆ. ಈಗಿನ ಕಾಲದಲ್ಲಿ ಪ್ರಸ್ತುತದ ಅಂದ್ರೆ ಕಾಲದಲ್ಲಿ ಆಗ್ತಾ ಇರುವಂತ ಸಂಗತಿ ಇದು. ಹಾಗಾಗಿ ಬಹಳ ಚೆನ್ನಾಗಿ ತೋರಿಸಿದ್ದಾರೆ.
ಕುಟುಂಬ ಸಮೇತರನ್ನು ನೋಡುವಂತ ಒಂದು ಫಿಲ್ಮ್.
ಹೌದು, ಖಂಡಿತವಾಗಿ ನೋಡಬೇಕು.
ಹೌದು,
ಯಾಕಂತ ಹೇಳಿದ್ರೆ ಕೆಲವೊಂದಿಷ್ಟು ಸಂಬಂಧಗಳನ್ನ ಯಾವ ರೀತಿಯಾಗಿ ಉಳಿಸ್ಕೊಳ್ಬಹುದು ಅಂತ ಹೇಳುವುದರ ಮಹತ್ವವನ್ನು ತೋರಿಸಿಕೊಟ್ಟಿದ್ದಾರೆ. ಹಾಗಾಗಿ ನನ್ನ ಮಗಳು ಕೂಡ ಏನು ಡಿಸ್ಟರ್ಬ್ ಮಾಡದೆ ನೋಡಿದ್ದಾಳೆ.
Thank you,
ಸರಿ, ಓಕೆ, ಆಲ್ the best.
thank you, thank you.
ವೀಕ್ಷಕರೇ, ನಮ್ಮೊಂದಿಗೆ ವಸಂತ ಲಕ್ಷ್ಮಿ ಮೇಡಮ್ ಇದ್ದಾರೆ. ಬಹುಶಃ ಈ ಒಂದು ಫಿಲಮ್ ಇಲ್ಲಿ ಬಿಡುಗಡೆ ಆಗಬೇಕಿದ್ರೆ ಆ ಬಿಡುಗಡೆ ಸಮಾರಂಭದಲ್ಲಿ ಭಾಗವಹಿಸಿದವರು, ಅದರ ಜೊತೆಗೆ ನಟಿ ಕಲಾವಿದೆ ಅವರು ಕೂಡ ನಮ್ಮ ಜೊತೆಗಿದ್ದಾರೆ. ಬಹುಶಃ 10 ದಿನಗಳಿಂದ ಕಿಕ್ಕಿರಿದ ಪ್ರೇಕ್ಷಕರ ಸಮ್ಮುಖ ಇದು ಪ್ರದರ್ಶನಗೊಳ್ತಾ ಇದೆ. ತಾವು ಕೂಡ ನೋಡಿದ್ರಿ. ಈ ಒಂದು ಭಾವತೀರ ಯಾನದ ಬಗ್ಗೆ ಏನು ಅನ್ನಿಸ್ತಾ ಇದೆ?
ಭಾವತೀರಯಾನ ಈ ಸಿನಿಮಾ ನಾನು ನೋಡಿದಾಗ ವಿಭಿನ್ನವಾದ ಒಂದು ರೀತಿಯಲ್ಲಿ ಅದು ಮೂಡಿಬಂದಿದೆ ಅಂತ ನನಗೆ ನೋಡ್ತಾ ನೋಡ್ತಾ ತುಂಬ ಖುಷಿಯಾಯಿತು. ಈ ರೀತಿಯಲ್ಲಿ ಒಂದು ಭಾವನೆಗಳನ್ನು ಜೋಡಿಸ್ಕೊಂಡು ಮಾಡಿರುವಂತಹ ಈ ಒಂದು ಸಿನಿಮಾ ಅತ್ಯಂತ ಯಶಸ್ವಿ ಆಗಿದೆ ಅಂತ ನನಗೆ ಮೊನ್ನೆ ಅನಿಸಿತು. ಇದರಲ್ಲಿ ಕಥೆಯನ್ನು ಬರೆದದ್ದು ತುಂಬ ಆಳವಾಗಿ, ನಾನು ಮೊನ್ನೆ ಮಾತಾಡ್ತಾನೂ ಹೇಳಿದ್ದೆ, ಒಬ್ಬ ಕಲಾವಿದ ಯಾವ ರೀತಿಯಲ್ಲಿ ಆಳವಾಗಿ ಅದನ್ನು ಅಧ್ಯಯನ ಮಾಡಿ ಬರೆದಿರ್ತಾನೋ ಅದರ ಮೇಲೆ ಸಮಾಜಕ್ಕೆ ಕೊಡುವಂತಹ ಕೊಡುಗೆಗಳು ತುಂಬ ಇರ್ತದೆ ಅಂತ ಹೇಳಿದೆ. ಬಟ್ ತುಂಬ ಆಳವಾಗಿ ಅಧ್ಯಯನ ಮಾಡಿ ಒಂದು ಸಂಸಾರದ ಒಳಗೆ ಅಥವಾ ಒಂದು ಜೀವನದಲ್ಲಿ ಬರುವಂತಹ ಕೆಲವೊಂದು ಘಟನೆಗಳನ್ನು ಆಧರಿಸಿಕೊಂಡು ಮಾಡಿದ್ದಾರೆ. ಆ ಪ್ರೀತಿಯ ಭಾವನೆಗಳು ತುಂಬ ಅದ್ಭುತವಾಗಿ ವ್ಯಕ್ತವಾಗಿದೆ. ಆ ಜನರು ನೋಡಬೇಕು. ಸಮಾಜದಲ್ಲಿ ವಿಭಿನ್ನವಾದ ರೀತಿಯ ಪ್ರೀತಿಯ ಕತೆಗಳಿರ್ತದೆ. ಈ ಕತೆಗಳೆಲ್ಲವನ್ನು ಜೋಡಿಸಿಕೊಂಡು ಮಾಡಿದ್ದಾರೆ. ತುಂಬ ಅದ್ಭುತವಾಗಿದೆ ಮತ್ತು ಜನರಿಗೆ ಇದರಿಂದ ತುಂಬ ಮಾಹಿತಿಗಳು ಸಿಗ್ತದೆ.
ಭಾವತೀರಯಾನ ಚಲನಚಿತ್ರದ ನಿರ್ಮಾಪಕರಲ್ಲಿ ಒಬ್ಬರಾಗಿರುವಂಥ ಮತ್ತು ನಿರ್ದೇಶಕರ ತಂದೆ ಶೈಲೇಶ್ ಅಂಬೆಕಲ್ಲು, ತಾಯಿ ಅಶ್ವಿನಿ ಅಕ್ಕ ನಮ್ಮೊಂದಿಗಿದ್ದಾರೆ. ಕಳೆದ 10 ದಿನಗಳಿಂದ ಪ್ರದರ್ಶನಗೊಳ್ತಾ ಇದೆ, ಹೇಗಿದೆ ಪ್ರತಿಕ್ರಿಯೆ?
ಪ್ರತಿಕ್ರಿಯೆ ಭಾಳಷ್ಟು ಒಳ್ಳೆಯದಾಗಿದೆ. ನಾವು ಕೂಡ ನಿರೀಕ್ಷೆ ಮಾಡಲಿಲ್ಲ ಮಕ್ಕಳು ಏನು ಮಾಡ್ತಾರೆ ಏನೋ ಅಂತಿತ್ತು. ಆದರೆ ಬಹುಶಃ ನೋಡಿದವರೆಲ್ಲ ಮತ್ತೊಮ್ಮೆ ನೋಡಬೇಕನ್ನುವಂಥ ತವಕದಲ್ಲಿ ಸಾಕಷ್ಟು ಜನ, ಉದಾಹರಣೆಗೆ ಜೀವನ್ ರಾಮ ಇರ್ಬೋದು, KR Gopalakrishna ಇರ್ಬೋದು, ಅದಕ್ಕೆ ಸಾಕಷ್ಟು ಜನ ಮತ್ತೆ ಮತ್ತೆ ಬಂದು ನೋಡುವಂಥ ವ್ಯವಸ್ಥೆಗಳಾಗ್ತಾ ಇದ್ದಾವೆ. ಬಹುಶಃ ನಮಗೊಂದು ಸಂತೋಷ ಅಂತ ಹೇಳಿದರೆ, ನಮಗಿಲ್ಲಿ ಥಿಯೇಟ್ರನ್ನು ಹೇಳೋ ದೃಷ್ಟಿಯಲ್ಲಿ ಕನ್ನಡ ಸಿನಿಮಾ ಈ ರೀತಿ ಓಡೋದಿಲ್ಲ ಅನ್ನುವಂಥ ವಾತಾವರಣ 10 ದಿನಗಳಿಂದ ನಮಗೆ ಭಾಳಷ್ಟು ಒಳ್ಳೆಯ ರೆಸ್ಪಾನ್ಸ್ ಇದೆ. ಅದಕ್ಕೋಸ್ಕರ ಇನ್ನು ಮತ್ತೆ ಗುರುವಾರದವರೆಗೆ ಮುಂದುವರಿಸಿದ್ದಾರೆ. ಅದು ನಮಗೆ ಭಾಳಷ್ಟು ಸಂತೋಷ ಕೊಟ್ಟಿದೆ. ಗುರುವಾರದವರೆಗೆ ಕೂಡ ಪ್ರತಿನಿತ್ಯ ಒಂದು 7:15 ಗಂಟೆಗೆ ಚಲನಚಿತ್ರ ನಡೀತದೆ. ದಯವಿಟ್ಟು ಯಾರೆಲ್ಲ ಇಷ್ಟರಿಗೆ ಈ ಅವಕಾಶ ವಂಚಿತರಾಗಿದ್ದೀರಿ, ಖಂಡಿತವಾಗಿಯೂ ನಿರುತ್ಸಾಹ ಮಾಡಬೇಕು ಅಂದರೆ ನಿರಂತರವಾಗಿ ಗುರುವಾರದವರೆಗಿದೆ. ಮತ್ತೆ ಮುಂದುವರಿಸುವಂಥ ನಮ್ಮ ಕೈಲಿದೆ, ಜನಗಳ ಕೈಲಿದೆ. ಮತ್ತೆ ಮುಂದುವರೆದರೂ ಮುಂದುವರಿಬೋದು. ವಾತಾವರಣ ಚೆನ್ನಾಗಿದೆ. ಸಹಕರಿಸಿದ ಎಲ್ಲರಿಗೆ ನಾನು ವಿಶೇಷವಾಗಿ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ನೋಡದಿರೋರೆಲ್ಲರೂ ಮತ್ತೆ ಮತ್ತೆ ಬಂದು ಇದನ್ನು ನೋಡಿ, ನೋಡಿದವರು ಖಂಡಿತ ಸಂತೋಷ ಪಡ್ತೀರಿ ಅನ್ನುವಂಥ ಭಾವನೆ ನಮಗಿದೆ. ಒಂದು ವಿಶೇಷವಾಗಿ ಮಾಮೂಲಿನ ಚಲನಚಿತ್ರದಾಗೆಲ್ಲ ಒಂದು ವಿಶೇಷವಾಗಿರತಕ್ಕಂಥ ಜನಗಳಿಗೆ ಭಾವನೆಗಳಿಗೆ ಸ್ಪಂದಿಸುವಂಥ ಒಂದು ಪ್ರಯತ್ನ ನಮ್ಮ ಮಕ್ಕಳಿಂದ ಆಗಿದೆ. ಖಂಡಿತವಾಗಿ ಇದೆಲ್ಲ ಪ್ರತಿಯೊಬ್ಬರ ಮನ ಮುಟ್ಟುತ್ತದೆ ಅನ್ನತಕ್ಕಂಥ ವಿಶ್ವಾಸ ನಮ್ಮದು.
ಎಸ್ ಅಶ್ವಿನಿ.
ಜನರೆಲ್ಲರೂ ತುಂಬ ಸಪೋರ್ಟಿವ್ ಆಗಿದ್ದಾರೆ. ತುಂಬ ಜನ ಬಂದು ನಮ್ಮೂರಿಂದ, ಯಾಕೆಂದರೆ ನಾವಲ್ಲಿ ಥಿಯೇಟ್ರ್ ಇಲ್ಲದ ಕಾರಣ ಸುಳ್ಯದವರು ಪಾಪ ಇಲ್ಲಿ ಬಂದು ವೀಕ್ಷಣೆ ಮಾಡಿ ಮಯೂರ್ ಅಂಬೆಕಲ್ನ ಆಗಿರ್ಬೋದು, ಅವರ ಟೀಮನ್ನು ಎಲ್ಲರನ್ನು ತುಂಬ ತುಂಬ ಸಪೋರ್ಟ್ ಮಾಡ್ತಾ ಇದ್ದಾರೆ. ಎಲ್ರಿಗೂ ನಾನು thanks ಹೇಳಲಿಕ್ಕೆ ಇಷ್ಟಪಡ್ತೇನೆ.
ನೋಡಿದ್ರಲ್ಲ ವೀಕ್ಷಕರೇ, ಈ ಸುಳ್ಯದ ಹೆಮ್ಮೆಯ ಹುಡುಗ ಇವತ್ತು ಕನ್ನಡ ಚಲನಚಿತ್ರರಂಗದಲ್ಲಿ ಒಂದು ಅದ್ಭುತವಾದ ಸಾಧನೆಯನ್ನು ಮಾಡಿದ್ದಾರೆ. ನಮ್ಮೆಲ್ಲರ ಭಾವನೆಗಳನ್ನು ಮೀಟುವ ಒಂದು ಪಲ್ಲವಿಸುವ ಒಂದು ವಿಶೇಷ ಚಲನಚಿತ್ರದ ಮೂಲಕ ಯಶಸ್ಸನ್ನು ಸಾಧಿಸಿದ್ದಾರೆ. ಪ್ರಥಮ ಪ್ರಯೋಗದಲ್ಲಿ ಗುರುವಾರದವರೆಗೆ ಇದು ಇದೇ ಚಲನಚಿತ್ರ ಮಂದಿರದಲ್ಲಿ ಪ್ರದರ್ಶನಗೊಳ್ಳಲಿಕ್ಕಿದೆ. ಖಂಡಿತವಾಗಿಯೂ ನಮ್ಮೂರ ಹುಡುಗರೊಬ್ಬ ಇಂಥ ಸಾಧನೆ ಮಾಡಿರುವಂಥದ್ದು, ಇಂಥ ಸೃಜನಶೀಲವಾದಂಥ ಒಂದು ಪ್ರಾಕಾರದಲ್ಲಿ ಹೆಸರನ್ನು ಗಳಿಸಿರುವಂಥದ್ರ ಹಿಂದೆ ಈ ಎಲ್ಲರ ವೀಕ್ಷಕರ ಒಂದು ಪ್ರೋತ್ಸಾಹ ಕೂಡ ಬೇಕಾಗುತ್ತೆ. ಹಾಗಾಗಿ ಈ ಒಂದು ಕನ್ನಡ ಚಲನಚಿತ್ರ ರಂಗದಲ್ಲಿ ಒಂದು ಅದ್ಭುತವಾದ ಮೈಲಿಗಲ್ಲನ್ನು ನೆಟ್ಟಿರುವಂತಹ ಈ ಮಯೂರ್ ಅಂಬೆಕಲ್, ಅದೇ ರೀತಿಯಲ್ಲಿ ಅವರ ಮನೆಯವರು ಇರ್ಬೋದು, ಜೊತೆಗೆ ಇಲ್ಲಿ ನಟಿಸಿರುವಂತಹ ಎಲ್ಲ ನಟರು ಇರ್ಬೋದು, ಅವರೆಲ್ಲರ ನಟನೆಯನ್ನು ಮತ್ತು ಒಂದು ಅದ್ಭುತವಾದ ಕಥೆಯನ್ನು ಒಂದು ಕಥಾ ಹಂದರವಾಗಿ ಬೆಳೆಸಿ ಇವತ್ತು ಸಂಭಾಷಣೆಯಲ್ಲಿರ್ಬೋದು ಅಥವಾ ಚಿತ್ರಕಥೆಯಲ್ಲಿರ್ಬೋದು, ನಿರ್ದೇಶನದಲ್ಲಿರ್ಬೋದು, ಗಾಯನದಲ್ಲಿರ್ಬೋದು, ಅದರಲ್ಲಿರುವಂಥ ಎಲ್ಲ ಸಾಲುಗಳು ಮತ್ತೆ ಮತ್ತೆ ನೆನಪಿಸುವಂಥ ಸಾಲುಗಳಿರ್ಬೋದು, ಇದೆಲ್ಲವನ್ನು ನೀವು ಎಂಜಾಯ್ ಮಾಡಲೇಬೇಕು. ಖಂಡಿತವಾಗಿ ಅತ್ಯುತ್ತಮವಾದ ಒಂದು ಸಿನಿಮಾ ನಮ್ಮ ಸುಳ್ಯದ ಹುಡುಗ ನೀಡಿದ್ದಾನೆ ಎನ್ನುವುದು ನಮಗೆಲ್ಲರಿಗೂ ಕೂಡ ಹೆಮ್ಮೆಯ ಸಂಗತಿ. ಗುರುವಾರದವರೆಗೆ ಈ ಒಂದು ಚಲನಚಿತ್ರ ಮಂದಿರದಲ್ಲಿ ಇದು ಪ್ರದರ್ಶನಗೊಳ್ಳಲಿಕ್ಕಿದೆ ಸಂಜೆ 7 ಕಾಲಕ್ಕೆ. ಮತ್ತೊಮ್ಮೆ ನೀವು ಒಮ್ಮೆ ನೋಡಿದರೂ ಮತ್ತೊಮ್ಮೆ, ಅಥವಾ ನೋಡಿದರೂ ಪ್ರಥಮವಾಗಿ ಆದರೂ ನೀವು ನೋಡಲೇಬೇಕು ಎನ್ನುವುದು ನಮ್ಮ ಆಶಯ ಕೂಡ. ಕ್ಯಾಮರಾ ಪರ್ಸನ್ ರಿಪೋರ್ಟರ್ ದಯಾನಂದ ಕೊರತೋಡಿ ಜೊತೆ ಭಾರತ್ ಸಿನಿಮಾಸ್ನಿಂದ ದುರ್ಗಾಕುಮಾರ್ ನಾಯಕರೇ, Suddinewssullia.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.